2024ನೇ ಸಾಲಿನ ಭಾರತದ ಟಾಪ್ 10 ಶ್ರೀಮಂತ ವ್ಯಕ್ತಿಗಳು ಯಾರು, ಅವರ ಹಿನ್ನೆಲೆ ಏನು, ಕಂಪನಿಗಳ ಆದಾಯ ಎಷ್ಟು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ತಿಳಿಯಿರಿ. 10. ಲಕ್ಷ್ಮೀ ಮಿತ್ತಲ್. ವಯಸ್ಸು 73 ವರ್ಷ. ನಿವ್ವಳ ಮೌಲ್ಯ $16.4 ಬಿಲಿಯನ್. ಸಂಪತ್ತಿನ ಮೂಲ ಆರ್ಸೆಲರ್ ಮಿತ್ತಲ್. ಲಕ್ಷ್ಮೀ ಮಿತ್ತಲ್ ಅವರು ಆರ್ಸೆಲರ್ ಮಿತ್ತಲ್ನ ಪ್ರಸ್ತುತ ಅಧ್ಯಕ್ಷರು ಮತ್ತು ಸಿಇಒ ಆಗಿದ್ದಾರೆ. ಅತಿದೊಡ್ಡ ಜಾಗತಿಕ ಉಕ್ಕಿನ ತಯಾರಕರಾಗಿ ಹೆಸರುವಾಸಿಯಾಗಿದ್ದಾರೆ. 2019ರಲ್ಲಿ ನಿಪ್ಪಾನ್ ಸ್ಟೀಲ್ ಸಹಯೋಗದೊಂದಿಗೆ ಆರ್ಸೆಲರ್ ಮಿತ್ತಲ್ ಎಸ್ಸಾರ್ ಸ್ಟೀಲ್ ಅನ್ನು $5.9 ಶತಕೋಟಿಗೆ ಯಶಸ್ವಿಯಾಗಿ ಸ್ವಾಧೀನಪಡಿಸಿಕೊಂಡಿತು. ಈ ಹಿಂದೆ ಶಶಿ ಮತ್ತು ರವಿ ರೂಯಾ ಅವರ ಒಡೆತನದ ಕಂಪನಿಯಾಗಿತ್ತು. 2021ರಲ್ಲಿ ಆರ್ಸೆಲರ್ ಮಿತ್ತಲ್ನ ಕಾರ್ಯಕಾರಿ ಅಧ್ಯಕ್ಷರಾಗಿ ತಮ್ಮ ಸ್ಥಾನವನ್ನು ಉಳಿಸಿಕೊಂಡು ಮಿತ್ತಲ್ ಅವರ ಮಗ ಆದಿತ್ಯ ಮಿತ್ತಲ್ಗೆ ಸಿಇಒ ಪಾತ್ರವನ್ನು ಹಸ್ತಾಂತರಿಸಿದರು. 9. ರಾಧಾಕಿಶನ್ ಶಿವಕಿಶನ್ DAMANI. ವಯಸ್ಸು 69 ವರ್ಷ. ನಿವ್ವಳ ಮೌಲ್ಯ $17.2 ಬಿಲಿಯನ್. ಸಂಪತ್ತಿನ ಮೂಲ ಅವೆನ್ಯೂ ಸೂಪರ್ಮಾರ್ಟ್ಸ್ ಲಿಮಿಟೆಡ್. ರಾಧಾಕಿಶನ್ ಶಿವಕಿಶನ್ DAMANI ಭಾರತೀಯ ವಾಣಿಜ್ಯೋದ್ಯಮಿ ಮತ್ತು ಪ್ರಮುಖ ಹೂಡಿಕೆದಾರರು. ಭಾರತದಲ್ಲಿ 300ಕ್ಕೂ ಹೆಚ್ಚು ಡಿಮಾರ್ಟ್ ಸ್ಟೋರ್ಗಳನ್ನು ನಡೆಸುತ್ತಿರುವ ಅವೆನ್ಯೂ ಸೂಪರ್ಮಾರ್ಟ್ಸ್ ಲಿಮಿಟೆಡ್ನ ಸಂಸ್ಥಾಪಕರಾಗಿ ಪ್ರಸಿದ್ಧರಾಗಿದ್ದಾರೆ. ಹೆಚ್ಚುವರಿಯಾಗಿ ಅವರು ತಮ್ಮ ಕಂಪನಿಯಾದ ಬ್ರೈಟ್ ಸ್ಟಾರ್ ಇನ್ವೆಸ್ಟ್ಮೆಂಟ್ಸ್ ಲಿಮಿಟೆಡ್ ಮೂಲಕ ತಮ್ಮ ಹೂಡಿಕೆ ಉದ್ಯಮಗಳ ಮೇಲೆ ನಿಯಂತ್ರಣವನ್ನು ಹೊಂದಿದ್ದಾರೆ. 8. ಕುಮಾರ್ Birla. ವಯಸ್ಸು 56 ವರ್ಷ. ನಿವ್ವಳ ಮೌಲ್ಯ $19.6 ಬಿಲಿಯನ್. ಸಂಪತ್ತಿನ ಮೂಲ ಹಿಂಡಾಲ್ಕೋ ಇಂಡಸ್ಟ್ರೀಸ್. ಸರಕುಗಳ ಕ್ಷೇತ್ರದಲ್ಲಿ ಪ್ರಮುಖ ವ್ಯಕ್ತಿಯಾಗಿ ಗುರುತಿಸಲ್ಪಟ್ಟಿರುವ ಕುಮಾರ್ Birla ಆದಿತ್ಯ ಬಿರ್ಲಾ ಗ್ರೂಪ್ನ ನಾಯಕತ್ವವನ್ನು ವಹಿಸಿಕೊಂಡಿದ್ದಾರೆ. ಅಲ್ಯೂಮಿನಿಯಂ ಮತ್ತು ಸಿಮೆಂಟ್ ಕ್ಷೇತ್ರಗಳಲ್ಲಿ ತನ್ನ ಒಳಗೊಳ್ಳುವಿಕೆಯ ಹೊರತಾಗಿ ಗುಂಪು ಹಣಕಾಸಿನ ಸೇವೆಗಳನ್ನು ಸಹ ಒದಗಿಸುತ್ತದೆ. ವೋಡಾಫೋನ್ ಐಡಿಯಾ ಟೆಲಿಕಮ್ಯುನಿಕೇಷನ್ಸ್ ಕಂಪನಿಯ ಕಾರ್ಯನಿರ್ವಾಹಕ ಅಧ್ಯಕ್ಷರ ಪಾತ್ರವನ್ನು Birla ನಿರ್ವಹಿಸಿದರು. ಇನ್ನು 2021ರಲ್ಲಿ ಅವರು ಈ ಸ್ಥಾನದಿಂದ ಕೆಳಗಿಳಿದರು, ಏಕೆಂದರೆ ಈ ಘಟಕವು ಹೆಚ್ಚಿನ ಸಾಲಗಳಿಂದ ಸಿಲುಕಿಕೊಂಡಿತು. ಬಳಿಕ 2024ರ ಹೊತ್ತಿಗೆ ಕಂಪನಿಯು Birla ಅವರನ್ನು ಕಾರ್ಯನಿರ್ವಾಹಕೇತರ ನಿರ್ದೇಶಕರನ್ನಾಗಿ ನೇಮಿಸಿದೆ. 7. ಕುಶಾಲ್ ಪಾಲ್ Singh. ವಯಸ್ಸು 92 ವರ್ಷ. ನಿವ್ವಳ ಮೌಲ್ಯ $21.3 ಬಿಲಿಯನ್. ಸಂಪತ್ತಿನ ಮೂಲ ಡರ್ಫ್ ಲಿಮಿಟೆಡ್. ಕುಶಾಲ್ ಪಾಲ್ Singh ಅವರು ಡಿಎಲ್ಎಫ್ನ ಅಧ್ಯಕ್ಷರಾಗಿದ್ದಾರೆ. ಮೂಲಗಳ ಪ್ರಕಾರ ಭಾರತದ ಅತಿದೊಡ್ಡ ಪಟ್ಟಿ ಮಾಡಲಾದ ರಿಯಲ್ ಎಸ್ಟೇಟ್ ಸಂಸ್ಥೆ ಇದಾಗಿದೆ. Singh ಅವರು 1961ರಲ್ಲಿ ತಮ್ಮ ಮಾವ ಪ್ರಾರಂಭಿಸಿದ ಡಿಎಲ್ಎಫ್ ಕಂಪನಿಗೆ ಸೇರಿದರು ಮತ್ತು 5 ದಶಕಗಳಿಗೂ ಹೆಚ್ಚು ಕಾಲ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದರು. 6. ಸೈರಸ್ Poonawalla.
ವಯಸ್ಸು 82 ವರ್ಷ. ನಿವ್ವಳ ಮೌಲ್ಯ $21.8 ಬಿಲಿಯನ್. ಸಂಪತ್ತಿನ ಮೂಲ ಸೀರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ. ಭಾರತದೊಳಗೆ ಲಸಿಕೆ ಅಭಿವೃದ್ಧಿಯಲ್ಲಿ ಪ್ರಮುಖ ವ್ಯಕ್ತಿಯಾಗಿರುವ ಸೈರಸ್ ಪೂನವಾಲ್ಲಾ ಖಾಸಗಿಯಾಗಿ ನಡೆಸಲಾದ ಸೀರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾದ ಮಾಲೀಕತ್ವದ ಮೂಲಕ ಮಾರಾಟ ಮತ್ತು ಗಳಿಕೆಯನ್ನು ವಿಸ್ತರಿಸುವ ಪ್ರಾಥಮಿಕ ಫಲಾನುಭವಿಯಾಗಿ ನಿಂತಿದ್ದಾರೆ. ಈ ಸಂಸ್ಥೆಯ ಪ್ರಧಾನ ಕಚೇರಿಯು ಪುಣೆಯಲ್ಲಿದೆ. ಗಮನಾರ್ಹವಾಗಿ, ಸೀರಮ್ ಇನ್ಸ್ಟಿಟ್ಯೂಟ್ ವಿಶ್ವದ ಅತಿದೊಡ್ಡ ಲಸಿಕೆ ತಯಾರಕ ಎಂಬ ಪ್ರತಿಷ್ಠಿತ ಶೀರ್ಷಿಕೆಯನ್ನು ಹೊಂದಿದೆ. ಸೈರಸ್ ಪೂನಾವಲ್ಲಾ ಅವರ ಸಂಪತ್ತಿನ ಇತ್ತೀಚಿನ ಹೆಚ್ಚಳವು ಅಭಿವೃದ್ಧಿಪಡಿಸಿದ ಕೋವಿಡ್ ವ್ಯವಕಲನ 19 ಲಸಿಕೆಗಳ ವ್ಯಾಪಕ ಬಳಕೆಗೆ ಕಾರಣವಾಗಿದೆ. 5. ದಿಲೀಪ್ ಶಾಂಘ್ವಿ. ವಯಸ್ಸು 67 ವರ್ಷ. ನಿವ್ವಳ ಮೌಲ್ಯ $25.8 ಬಿಲಿಯನ್. ಸಂಪತ್ತಿನ ಮೂಲ ಸನ್ ಫಾರ್ಮಾಸ್ಯೂಟಿಕಲ್ಸ್. ದಿಲೀಪ್ ಶಾಂಘ್ವಿ ಅವರು ಪ್ರಮುಖ ಭಾರತೀಯ ವ್ಯಾಪಾರ ಉದ್ಯಮಿ ಮತ್ತು ಸನ್ ಫಾರ್ಮಾಸ್ಯೂಟಿಕಲ್ ಇಂಡಸ್ಟ್ರೀಸ್ನ ಮಾಲೀಕರಾಗಿದ್ದಾರೆ. ಫಾರ್ಮಾ ಕಂಪನಿ $5 ಶತಕೋಟಿ ಮೌಲ್ಯವನ್ನು ಹೊಂದಿರುವ ಮೊದಲ ಭಾರತೀಯ ಕಂಪನಿಯಾಗಿದೆ. 4. ಸಾವಿತ್ರಿ ಜಿಂದಾಲ್ ಮತ್ತು ಕುಟುಂಬ. ವಯಸ್ಸು 73 ವರ್ಷ. ನಿವ್ವಳ ಮೌಲ್ಯ $31.5 ಬಿಲಿಯನ್. ಸಂಪತ್ತಿನ ಮೂಲ ಓಪಿ ಜಿಂದಾಲ್ ಗ್ರೂಪ್. ಸಾವಿತ್ರಿ ಜಿಂದಾಲ್ ಒಬ್ಬ ಭಾರತೀಯ ರಾಜಕಾರಣಿ ಮತ್ತು ಉದ್ಯಮಿಯಾಗಿದ್ದು, ಅವರು ಓಪಿ ಜಿಂದಾಲ್ ಗ್ರೂಪ್ನಲ್ಲಿ ಗೌರವಾನ್ವಿತ ಸ್ಥಾನವನ್ನು ಹೊಂದಿದ್ದಾರೆ. ವ್ಯವಹಾರದ ವಿವಿಧ ವಿಭಾಗಗಳನ್ನು ಆಕೆಯ ನಾಲ್ವರು ಪುತ್ರರು ನಡೆಸುತ್ತಿದ್ದಾರೆ. ಪೃಥ್ವಿರಾಜ್, ಸಜ್ಜನ್, ರತನ್ ಮತ್ತು ನವೀನ್ ಜಿಂದಾಲ್ ಮುನ್ನಡೆಸುತ್ತಿದ್ದಾರೆ. ಇದಲ್ಲದೆ ಜೆಸ್ಸೋ ಗ್ರೂಪ್ನ ಕ್ರೀಡಾ ವಿಭಾಗವಾದ ಜೆಸ್ಸೋ ಸ್ಪೋರ್ಟ್ಸ್ ಭಾರತ, ಯುಎಸ್, ದಕ್ಷಿಣ ಅಮೆರಿಕ, ಯುರೋಪ್ ಮತ್ತು ಆಫ್ರಿಕಾವನ್ನು ವ್ಯಾಪಿಸಿರುವ ಸಮೂಹದ ಭಾಗವಾಗಿ ಕಾರ್ಯನಿರ್ವಹಿಸುತ್ತದೆ. ಭಾರತದಲ್ಲಿ ರೋಮಾಂಚಕ ಕ್ರೀಡಾ ಪರಿಸರ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಲು ಸಕ್ರಿಯವಾಗಿ ಕೊಡುಗೆ ನೀಡುವುದು ಇದರ ಉದ್ದೇಶವಾಗಿದೆ. ಸಾವಿತ್ರಿ ಜಿಂದಾಲ್ ಭಾರತದ ಅತ್ಯಂತ ಶ್ರೀಮಂತ ಮಹಿಳೆಯಾಗಿದ್ದಾರೆ. 3. ಶಿವ ನಾಡರ್. ವಯಸ್ಸು 78 ವರ್ಷ. ನಿವ್ವಳ ಮೌಲ್ಯ $36.7 ಬಿಲಿಯನ್. ಸಂಪತ್ತಿನ ಮೂಲ HCL enterprises. Shiva Nadar HCL ಸಮೂಹದ ಮಾಲೀಕರಾಗಿದ್ದಾರೆ. HCL Cisco, Microsoft ಮತ್ತು ಬೋಯಿಂಗ್ನಂತಹ ಹೆಸರಾಂತ ಗ್ರಾಹಕರನ್ನು ಹೊಂದಿದೆ. IT ಉದ್ಯಮಕ್ಕೆ ಅವರ ಗಮನಾರ್ಹ ಕೊಡುಗೆಗಳನ್ನು ಗುರುತಿಸಿ ಶ್ರೀ ನಾಡಾರ್ ಅವರಿಗೆ 2008ರಲ್ಲಿ ಭಾರತ ಸರ್ಕಾರವು ಭಾರತದ ಗೌರವಾನ್ವಿತ ಮೂರನೇ ಅತ್ಯುನ್ನತ ನಾಗರಿಕ ಗೌರವವಾದ ಪದ್ಮಭೂಷಣವನ್ನು ನೀಡಿತು. 2. ಗೌತಮ್ ಅದಾನಿ. ವಯಸ್ಸು 61 ವರ್ಷ. ನಿವ್ವಳ ಮೌಲ್ಯ $84.8 ಬಿಲಿಯನ್. ಸಂಪತ್ತಿನ ಮೂಲ ಅದಾನಿ ಗ್ರೂಪ್. ಗೌತಮ್ ಶಾಂತಿಲಾಲ್ ಅದಾನಿ ಭಾರತೀಯ ಬಿಲಿಯನೇರ್ ಕೈಗಾರಿಕೋದ್ಯಮಿ, ಭಾರತದೊಳಗೆ ಬಂದರು ಕಾರ್ಯಾಚರಣೆಗಳು ಮತ್ತು ಅಭಿವೃದ್ಧಿಯಲ್ಲಿ ತೊಡಗಿರುವ ಬಹುರಾಷ್ಟ್ರೀಯ ಸಂಘಟಿತ ಅದಾನಿ ಗ್ರೂಪ್ನ ಸಂಸ್ಥಾಪಕ ಮತ್ತು ಅಧ್ಯಕ್ಷರಾಗಿ ಪ್ರಸಿದ್ಧರಾಗಿದ್ದಾರೆ. 1996ರಲ್ಲಿ ಗೌತಮ್ ಅದಾನಿ ಸ್ಥಾಪಿಸಿದ ಅದಾನಿ ಫೌಂಡೇಶನ್ ಅವರ ಪತ್ನಿ ಪ್ರೀತಿ ಅದಾನಿ ಅದರ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ.
ಈ ಗ್ರೂಪ್ ಬಂದರುಗಳು, ವಿಮಾನ ನಿಲ್ದಾಣಗಳು, ವಿದ್ಯುತ್ ಉತ್ಪಾದನೆ ಸೇರಿದಂತೆ ವಿವಿಧ ಕ್ಷೇತ್ರಗಳನ್ನು ಒಳಗೊಳ್ಳುತ್ತದೆ. ಅದಾನಿಯು ಭಾರತದ ಅತಿದೊಡ್ಡ ವಿಮಾನ ನಿಲ್ದಾಣ ನಿರ್ವಾಹಕರೆಂದು ಗುರುತಿಸಲ್ಪಟ್ಟಿದ್ದಾರೆ ಮತ್ತು ಈ ಗ್ರೂಪ್ ದೇಶದ ಅತಿದೊಡ್ಡ ಗುಜರಾತ್ನ ಮುಂದ್ರಾ ಬಂದರನ್ನು ನಿಯಂತ್ರಿಸುತ್ತದೆ. 1. ಮುಕೇಶ್ ಅಂಬಾನಿ. ವಯಸ್ಸು 66 ವರ್ಷ. ನಿವ್ವಳ ಮೌಲ್ಯ $117.5 ಬಿಲಿಯನ್. ಸಂಪತ್ತಿನ ಮೂಲ ರಿಲಯನ್ಸ್ ಇಂಡಸ್ಟ್ರೀಸ್ ಲಿಮಿಟೆಡ್. ರಿಲಯನ್ಸ್ ಇಂಡಸ್ಟ್ರೀಸ್ನ ವ್ಯವಸ್ಥಾಪಕ ನಿರ್ದೇಶಕ ಮತ್ತು ಅಧ್ಯಕ್ಷರಾದ ಮುಕೇಶ್ ಅಂಬಾನಿ ಅವರು ಭಾರತದ ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗಿದ್ದಾರೆ. ಫೋರ್ಬ್ಸ್ ವರದಿ ಮಾಡಿರುವಂತೆ ರಿಲಯನ್ಸ್ ಇಂಡಸ್ಟ್ರೀಸ್ 9.03 ಲಕ್ಷ ಕೋಟಿ $109 4 ಶತಕೋಟಿ ಆದಾಯವನ್ನು ಹೊಂದಿದೆ. ಇದು ಪೆಟ್ರೋಕೆಮಿಕಲ್ಸ್, ತೈಲ ಮತ್ತು ಅನಿಲ, ಚಿಲ್ಲರೆ ವ್ಯಾಪಾರ, ಟೆಲಿಕಾಂ ಮತ್ತು ಹೆಚ್ಚಿನವುಗಳಂತಹ ವೈವಿಧ್ಯಮಯ ವಲಯಗಳಲ್ಲಿ ತೊಡಗಿಸಿಕೊಂಡಿದೆ. ಅಂಬಾನಿಯವರ ಮೂವರು ಮಕ್ಕಳಾದ ಆಕಾಶ್, ಅನಂತ್ ಮತ್ತು ಈಶಾ ಅವರು ಸಂಘಟಿತ ಸಂಸ್ಥೆಗಳ ವಿವಿಧ ವಿಭಾಗಗಳನ್ನು ನಿರ್ವಹಿಸುವಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನಮ್ಮನ್ನು ಬೆಂಬಲಿಸಿ.